ಹಾಯ್ ಫ್ರೆಂಡ್ಸ್, ಕ್ರಿಸ್ಮಸ್ ಹಬ್ಬದ ಅದ್ಭುತ ಸಮಯದಲ್ಲಿ ನಿಮಗೋಸ್ಕರ ಒಂದು ರೋಚಕ ಮತ್ತು ಕುತೂಹಲಕರ ಕ್ರಿಸ್ಮಸ್ ಕ್ವಿಜ್ ತರ್ತಿದ್ದೀವಿ. ಇವತ್ತಿನ ಕ್ವಿಜ್ನಲ್ಲಿ ನೀವು ಕ್ರಿಸ್ಮಸ್ ಹಬ್ಬದ ಬಗ್ಗೆ ಎಷ್ಟು ತಿಳಿದಿದ್ದೀರಾ ಅಂತ ಪರೀಕ್ಷಿಸೋಣ. ಹೇಗೆ ಸಿದ್ಧವಾಗಿದ್ದೀರಾ? ಪ್ರಶ್ನೆ ಕೇಳಿದ ನಂತರ ನಾಲ್ಕು ಆಯ್ಕೆಗಳು ನೀಡಲಾಗುತ್ತೆ. ನೀವು ಹತ್ತು ಸೆಕೆಂಡ್ಗಳಲ್ಲಿ ಉತ್ತರಿಸಬೇಕು. ಬನ್ನಿ ಸ್ಟಾರ್ಟ್ ಮಾಡೋಣ. ಮೊದಲನೇ ಪ್ರಶ್ನೆ, ಕ್ರಿಸ್ಮಸ್ ಹಬ್ಬವನ್ನ ಯಾವ ದಿನಾಂಕದಲ್ಲಿ ಆಚರಿಸಲಾಗತ್ತೆ? ಆಪ್ಷನ್ ಎ ಡಿಸೆಂಬರ್ ಇಪ್ಪತ್ನಾಲ್ಕು, ಆಪ್ಷನ್ ಬಿ ಡಿಸೆಂಬರ್ ಇಪ್ಪತ್ತೈದು, ಆಪ್ಷನ್ ಸಿ ಜನವರಿ ಒಂದು, ಆಪ್ಷನ್ ಡಿ ನವೆಂಬರ್ ಮೂವತ್ತು. ನಿಮ್ಮ ಸಮಯ ಶುರುವಾಗ್ತಿದೆ ಈಗ. ಸರಿಯಾದ ಉತ್ತರ ಆಪ್ಷನ್ ಬಿ ಡಿಸೆಂಬರ್ ಇಪ್ಪತ್ತೈದು. ಎರಡನೆಯ ಪ್ರಶ್ನೆ, ಸಂತಾ ಕ್ಲಾಸ್ ಎಂಬ ಹೆಸರು ಯಾವ ವ್ಯಕ್ತಿಯದ್ದಾಗಿದೆ? Option A Saint Nicholas, option B Saint Patrick, option C Saint Joseph, option D Saint Francis. ನಿಮ್ಮ ಸಮಯ ಶುರುವಾಗ್ತಿದೆ ಈಗ. ಸರಿಯಾದ ಉತ್ತರ ಆಪ್ಷನ್ ಎ ಸೇಂಟ್ ನಿಕೋಲಸ್. ಮೂರನೆಯ ಪ್ರಶ್ನೆ, ಕ್ರಿಸ್ಮಸ್ ಟ್ರೀ ಅನ್ನು ಮೊದಲ ಬಾರಿಗೆ ಯಾವ ದೇಶದಲ್ಲಿ ಅಲಂಕರಿಸಲಾಯಿತು? Option A Germany, option B Italy, option C France, option D America. ನಿಮ್ಮ ಸಮಯ ಶುರುವಾಗ್ತಾ ಇದೆ ಈಗ. ಸರಿಯಾದ ಉತ್ತರ ಆಪ್ಷನ್ ಎ ಜರ್ಮನಿ. ನಾಲ್ಕನೆಯ ಪ್ರಶ್ನೆ, ಕ್ರಿಸ್ಮಸ್ ಕ್ಯಾರೋಲ್ ಗೀತೆಗಳನ್ನ ಮೊದಲ ಬಾರಿಗೆ ಯಾವ ಶತಮಾನದಲ್ಲಿ ರಚಿಸಲಾಯಿತು? ಆಪ್ಷನ್ ಎ ಹತ್ತನೇ ಶತಮಾನ, ಆಪ್ಷನ್ ಬಿ ಹನ್ನೆರಡನೇ ಶತಮಾನ, ಆಪ್ಷನ್ ಸಿ ಹದಿನೈದನೇ ಶತಮಾನ, ಆಪ್ಷನ್ ಡಿ ಹತ್ತೊಂಬತ್ತನೇ ಶತಮಾನ. ನಿಮ್ಮ ಸಮಯ ಶುರುವಾಗ್ತಾ ಇದೆ ಈಗ. ಸರಿಯಾದ ಉತ್ತರ ಆಪ್ಷನ್ ಡಿ ಹತ್ತೊಂಬತ್ತನೇ ಶತಮಾನ. ಐದನೆಯ ಪ್ರಶ್ನೆ, ನೀವು ಯಾವ ವಸ್ತುಗಳನ್ನು ಕ್ರಿಸ್ಮಸ್ ಟ್ರೀ ಮೇಲೆ ಅಲಂಕರಿಸಬಹುದು? ಆಪ್ಷನ್ ಎ ಹಣ್ಣುಗಳು, ಆಪ್ಷನ್ ಬಿ ನಕ್ಷತ್ರಗಳು, ಆಪ್ಷನ್ ಸಿ ಕಬ್ಬಿಣದ ವಸ್ತುಗಳು, ಆಪ್ಷನ್ ಡಿ ಕಾಗದದ ಹೂವುಗಳು. ನಿಮ್ಮ ಸಮಯ ಶುರುವಾಗ್ತಿದೆ ಈಗ.
ಸರಿಯಾದ ಉತ್ತರ ಆಪ್ಷನ್ ಬಿ ನಕ್ಷತ್ರಗಳು. ಆರನೆಯ ಪ್ರಶ್ನೆ, SantaClaus ಯಾವ ರೀತಿಯಲ್ಲಿ ಪ್ರವೇಶಿಸುತ್ತಾರೆ? ಆಪ್ಷನ್ ಎ ಛಾವಣಿ ಮೂಲಕ, ಆಪ್ಷನ್ ಬಿ ಕಿಟಕಿಯ ಮೂಲಕ, ಆಪ್ಷನ್ ಸಿ ಬಾಗಿಲಿನ ಮೂಲಕ, ಆಪ್ಷನ್ ಡಿ ನದಿಯ ಮೂಲಕ. ನಿಮ್ಮ ಸಮಯ ಶುರುವಾಗ್ತಿದೆ ಈಗ. ಸರಿಯಾದ ಉತ್ತರ ಆಪ್ಷನ್ ಎ ಛಾವಣಿ ಮೂಲಕ. ಏಳನೆಯ ಪ್ರಶ್ನೆ ಈಗ ನಿಮಗೋಸ್ಕರ. ಕ್ರಿಸ್ಮಸ್ ಪದವು ಯಾವ ಭಾಷೆಯಿಂದ ಬಂದಿದೆ? ಈಗ ನಾವು ಕೊಡೋ ನಾಲ್ಕು ಆಪ್ಷನ್ಗಳಲ್ಲಿ ಸರಿಯಾದ ಉತ್ತರವನ್ನ ಕಾಮೆಂಟ್ ಮಾಡಿ ತಿಳಿಸಿ. Option A Greek, option B Latin, option C Hebrew, option D Sanskrit. ನಿಮ್ಮ ಸಮಯ ಶುರುವಾಗ್ತಿದೆ ಈಗ. ಈ ನಾಲ್ಕು ಆಪ್ಷನ್ಗಳಲ್ಲಿ ಯಾವುದು ಸರಿಯಾದ ಉತ್ತರ ಅಂತ ಕಾಮೆಂಟ್ ಮಾಡಿ. ಫ್ರೆಂಡ್ಸ್, ಈ ಕ್ವಿಜ್ನಿಂದ ನೀವು ಕ್ರಿಸ್ಮಸ್ ಬಗ್ಗೆ ಎಷ್ಟು ತಿಳ್ಕೊಂಡಿದ್ದೀರಾ, ನೀವು ಎಷ್ಟು ಅಂಕಗಳನ್ನು ಪಡೆದಿದ್ದೀರಾ ಅಂತ ಕಾಮೆಂಟ್ ಅಲ್ಲಿ ತಿಳಿಸಿ. ನಾನು ಕೊನೆಗೆ ಕೇಳಿದ ಪ್ರಶ್ನೆಗೆ ಉತ್ತರಿಸುವುದನ್ನ ಮರೆಯಲೇಬೇಡಿ. ಹಾಗೂ ಎಲ್ಲರಿಗೂ Crazy in Kannada ಪರವಾಗಿ Merry Christmas and Happy New Year. Friends, ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿಯ ಇನ್ನಷ್ಟು ರೋಚಕ ವಿಡಿಯೋಗಳಿಗಾಗಿ Crazy in Kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.